ಮಸ್ತಂಗ ಬಳ್ಳೊಳ್ಳಿ ಚುಮ್ಮರಿ ಮಾಡೇನಿ. ಚಂದಾಗಿ ಇನ್ನೊಂದು ಚೂರು ಕೈಯಾಡ್ಸಿನಿ ಅಂದ್ರೆ ಕುರು ಕುರಾಕವು. ಎಲ್ಲರಿಗೂ ಸುಡು ಸುಡು ಚಾ ಮಾಡಿ ಎಲ್ಲರಿಗೂ ಇದನ್ನ ಹಾಕಿ ಕೊಟ್ಬಿಡ್ತಾನೆ ಚುಮ್ಮರಿ ಚಾ ರೀ. ಏವ್ವ, ಕಿವ್ಯಾಗ ಏನು ಇಟ್ಕೊಂಡು ಕುಂತಿರ್ತಾರನ, ಒದರಿ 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 ಸಾಯ್ದ ಇಲ್ಲಿ ರೀ. ಯಾರೀ, ಎಟ್ಟೋದ್ರಬೇಕು ನಿಮ್ಗೆ?
ಬಂದ್ಯೋ ಮಾರೇ, ನೀ ಏನು ಗುಂಡು ಇಟ್ಟಂಗೆ ಮಾಡ್ತಾರೆ ಪಿಸ್ತೂಲ್ ತೊಗೊಂಡು. ತಡಿ ತಡಿ, ಬಂದ್ ನೋಡು. ಎದ್ದು ಬರ್ಬೇಕು ಬೇಡ ಏನು? ಅರೇ ಹುಡುಗ, ನಾನು ಮುದುಕಾಗೇನಿ, ಎದ್ದು ಬರ್ಬೇಕು ಬೇಡ.
ಅಲ್ಲ, ಚುಮ್ಮರಿ ಮಾಡೇನಿ, ಹಾಕಿ ಕೊಡಕ್ಕೆ ಎಟ್ಟತ್ತ ಆಗಲ್ಲ. ನೀವೇ ಹೇಳಿದ್ರಿಲ್ಲ ಬಳ್ಳೊಳ್ಳಿ ಚುಮ್ಮರಿ ಮಾಡಂತಂದು, ದ್ಯಾಸ ಆಯ್ತು ಇಲ್ಲ ನಿಮ್ಗೆ? ಮಾಡಿ ಕುಂತೇನಿಲ್ಲ, ಬರೋದು ಬಿಟ್ಟು ಮತ್ತೆ ಎಟ್ಟತ್ತ ಒದ್ರಾಕತ್ತು.
ಏ, ಫೋನ್ ಬಂದಿತ್ತು ಬಿಡ, ಅದಕ್ಕೆ ಮಾತಾಡಕತ್ತಿದ್ದೆ.
ಒಂದು ಫೋನ್ ಬಂದ್ಬಿಟ್ಟಾವ ಈಗ ಸರ್ಸು. ಮೊದ್ಲು ಹಿಚಕು ಬಂದಿದ್ವು, ಈಗ ಸರ್ಸು ಬಂದವು. ಹಂಗೆ ಸರ್ಸ್ಕೊಂತ ಸರ್ಸ್ಕೊಂತ ಕುಂತ್ರೆ ಏನು ದ್ಯಾಸ ಇರೋದಿಲ್ಲ ನೋಡು.
ಹ್ಞೂ, ಆತು ಆತು, ಈಗ ಚುಮಾರಿ ಕೊಡು. ಇದು ನಾಳೆ ಶಾಂತ, ನಾಳೆ ನಾವು ಎಲ್ಲರೂ ಗೆಳೆಯರು ಗೆಳೆಯರು ಸೇರಿ ತೋಟದಾಗ ಪಾರ್ಟಿ ಮಾಡ್ಬೇಕು ಅನ್ನಕತ್ತೀವಿ. ಒಂದಿಟ್ಟು ತತ್ತಿ ಪಲ್ಯ ಅದು ಮಾಡ್ಕೊಡ್ತೀನಿ.
ಹೌದನ್ರಿ ರೀ? ನಾವು ನಾಳೆ ಎಲ್ಲಾರು ಗೆಳತಿಯರು ಕೂಡಿ ಪ್ಯಾಟಿಗೆ ಹೋಗಿ ಚಲೋ ರೇಷ್ಮೆ ಸೀರೆ ತೊಗೊಂಬರ್ಬೇಕಂತ ಮಾಡೀವಿ. ಮತ್ತು ರೊಕ್ಕ ಕೊಡ್ತೀರಾ ರೀ?
ಏ, ಇಲ್ಲ ತಗೋ, ಯಾವ ಪಾರ್ಟಿನೂ ಇಲ್ಲ. ನೋಡ್ತೇನೆ ನಾನು, ನೋಡ್ತೀನಿ ಪಾ, ಬರೋದಿಲ್ಲ ಅಂತ ಹೇಳ್ತೀನಿ ತಗೋ ನಾನು.
ಯಾಕ, ಸೀರೆ ಕೊಡ್ಸತಂತ ಪಾರ್ಟಿಗೆ ಹೋಗೋದು ಬಿಡತ್ತೀರನ?
ಏ ಇಲ್ಲಪ್ಪ, ಮೊನ್ನೆ ತೊಗೊಂಡಿಲ್ಲ ಯುಗಾದಿಗೆ, ಎಷ್ಟು ಬೇಕು ನಿಂಗೆ ಸೀರೆ?
ಮತ್ತು ನೀವು ಮೊನ್ನೆ ನೀವು ಪಾರ್ಟಿಗೆ ಮಾತು ಮಾಡಿರಲ್ಲ ಪಾರ್ಟಿ, ಮತ್ತೆ ಅಲ್ಲನ ಮತ್ತೆ ಎದಕ್ಕೆ ಮಾಡ್ಬೇಕು ನೀವು?
ಏ ನಿನ್ನವನ, ನೀ ಏನು ಮಾಡ್ಕೊಡಕ್ಕೆ ನೀ ಇಲ್ಲಿಗ?
ಮಾಡ್ಕೊಡ್ದಲ್ಲ ನಾನು. ನನಗೆ ರೇಷ್ಮೆ ಸೀರೆ ರೊಕ್ಕ ಕೊಟ್ರೆ ಮಾಡ್ಕೊಡ್ತೇನೆ ನಾನು, ಇಲ್ತಂದ್ರಿಲ್ಲ. ಈ ಚುಮ್ಮರಿ ಹಾಕಿ ಕೊಡ್ಲೇ ಬೇಡ?
ಕೊಡೋ ಮರ, ಹಾಕಿ ಕೊಡು. ಮತ್ತು ಚುಮಾರಿ ಮಾಡ್ಸೇನಿ, ಆಗಿಸ್ ಬಾಗಿಸಿ ಮತ್ತು ಅದು ಬಾಯಿ ಕಾಣಂಗಿಲ್ಲ. ನಿನ್ ಜೊತೆ ಜಗಳಕ್ಕೆ ನಿಂತೀನಿ ಅಂದ್ರೆ ಹಾಕೊಡು ಹಾಕೊಡು.
ತಗೋರಿ.
ಬಳ್ಳೊಳ್ಳಿ ಚುಮಾರಿ ಹಾಕಿ ಕೊಟ್ಟು ಒಂದೆರಡು ಪೀಸ್ ಉಳ್ಳಾಗಡ್ಡಿ ಹೆಚ್ಚು ಕೊಡು, ಮೆಣ್ಸಿನ್ಕಾಯಿ ಕೊಡ್ತೀನಿ ನಾಲ್ಕು.
ಹ್ಞೂ, ಹೆಚ್ಚಿಟ್ಟೇನೆ ಹೆಚ್ಚಿಟ್ಟೇನೆ, ಕೊಟ್ಟೆ ಕೊಟ್ಟೆ. ಮೆಣಸಿನ್ಕಾಯಿ ಇದನ್ನ ಉಳ್ಳಾಗಡ್ಡಿ ಹೆಚ್ಚಿಟ್ಟೇನಿ, ಮೆಣಸಿನ್ಕಾಯಿ ಕೊಡ್ತೇನೆ ತಡ್ರಿ.
ಅದ ಅನ್ಯ, ಬಳ್ಳೊಳ್ಳಿ ಚುಮಾರಿನಾಗ ಉಳ್ಳಾಗಡ್ಡಿ ಇರ್ಲಿಕ್ಕಂದ್ರೆ ಅದು ರುಚಿನ ಆಗ್ತದಲ್ಲ ಅದು. ಮೆಣ್ಸಿನ್ಕಾಯಿ ಬೇಕು ನಮಗೆ ಕಟ್ಕೊಳಕ್ಕೆ, ಮಸ್ತ್ ಆಕತಿ.
ತಗೋರಿ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ.
ಏ ಮಾಡ್ಕೊಡ ಶಾಂತು, ನಾಳೆ ಇದನ್ನ ತತ್ತಿ ಪಲ್ಯ ಮಾಡ್ಕೊಡ, ಹಂಗ ಅನ್ನಕ್ಕೆ ಹೋಗ್ಬೇಡ.
ನಾಳೆ ಮಂಗಳವಾರ, ದ್ಯಾಸ ಐತೇನಿ ಇಲ್ಲ?
ಮಾರೇ, ಬುಧವಾರ ಅನ್ನಕ್ಕೆ ಹೋಗಿ ನಾಳೆ ಅಂತ ತಗೋರು, ಮಾಡ್ಕೊಡ್ತೀವಿ ನೀನು.
ನನಗೆ ಸೀರೆ ರೊಕ್ಕ ಕೊಡ್ತಾನ, ಅಟ್ಟ ಮಾಡ್ಕೊಡ್ತೇನೆ ನೋಡಿ ನಾನು. ರೇಷ್ಮೆ ಸೀರೆ ಬೇಕು ನಂಗೆ.
ಅವ್ನು ಹೇಳಿದ್ರೆ ಕೇಳಂಗಿಲ್ಲಕಿ. ಹ್ಞೂ ಹ್ಞೂ, ಆತು ಆತು, ಕೊಡ್ತೇನೆ.
ಹಾಂ, ಹ್ಞೂ ರೀ, ಆಯ್ತು ತಗೋರಿ, ಮಾಡ್ಕೊಡ್ತೇನೆ. ನಾಳೆ ಯಾವ್ದಿಲ್ಲ, ನಾಳೆ ಅಲ್ಲ, ನಾಡ್ದಿಲ್ಲ, ಮಾಡ್ಕೊಡ್ತೇನೆ ತಗೋ. ತತ್ತಿ ಪಲ್ಯ ಸೆಕೆಂಡ್ ರೊಟ್ಟಿನ ಬಡ್ದಿಟ್ಟೇನು ರೀ, ಕೊಡ್ತೇನೆ. ಮಸ್ತ್ ಹಂಗೆ ಪಾರ್ಟಿ ಮಾಡಿ ಬರ್ರಿ, ನಂಗೆ ರೊಕ್ಕ ಕೊಟ್ಟವ್ರಿ ಸೀರೆಗೆ.
ಅಲ್ಲ, ನೀವು ಹೆಣ್ಮಕ್ಳು ಭಾರಿ ಬಿಡ. ಅಲ್ಲ, ಎಲ್ಲ ಹಬ್ಬಕ್ಕೂ ಸೀರೆ ತೊಗೊಂತೀರಿ. ನಮ್ಮ ಗಂಡು ಮಕ್ಳು ನೋಡು, ಏನಿಲ್ಲ, ದೀಪಾವಳಿಗೆ ಒಂದು ಇದನ್ನ ಒಂದು ಪ್ಯಾಂಟ್, ಒಂದು ಅಂಗಿ, ಮುಗೀತು, ಒಂದು ವಸ್ತ್ರ, ಏನು ತೊಗೊಳ್ದು ನಾವು. ನೀವು ಏನು ಎಲ್ಲ ಹಬ್ಬಕ್ಕೆ ಹಂಗೆ. ಇದು ಬಂತು ಪಂಚಮಿ ಬೇಕು, ಮತ್ತು ಗಣಪನ ಹಬ್ಬಕ್ಕೆ, ಆಮೇಲೆ ದೀಪಾವಳಿ, ಆಮೇಲೆ ನಡು ಕಾವು ಇವು ಹಬ್ಬಕ್ಕೆ ಅದಕ್ಕೂ ಬೇಕು, ಆಮೇಲೆ ಯುಗಾದಿಗೆ ತೊಗೋತೀರಿ. ಹಂಗೆ ತೊಗೊಂಡಿದ್ದ ತೊಗೊಂಡಿದ್ದ. ಅವೇನು ಕಪಾಟ್ನಲ್ಲಿ ಸೀರೆ ಕಪಾಟ್ ತೆಗೆದು ಬಿಟ್ರೆ ಹೂವಿನ ಹಾರ ಹಾರ ತಲೆ ಮ್ಯಾಗ ಹಂಗೆ ಬೀಳ್ತಾವೆ ಸೀರೆ.
ನೋಡ್ರಿ, ನಿಮ್ಗೆ ಹೇಳ, ಈಗ ಗಂಡ್ಮಕ್ಳು ನೀವು ಇವತ್ತು ಹಾಕೊಂಡಿದ್ದು ನಾಳೆ ಹಾಕೊಂಡು ಹೋಗ ಆಚಾರ ಆಗೋದಿಲ್ಲ. ಈಗ ಹೆಣ್ಮಕ್ಳು ನಾವು ಈಗ ಒಂದು ಫಂಕ್ಷನಿಗೆ ಏನಾರ ಉಟ್ಕೊಂಡು ಹೋಗಿ ನೋಡಿ ಸೀರೆ, ಅಯ್ಯೋ ಅಯ್ಯ, ಈಕಿಗೇನು ಸೀರೆನ ಇಲ್ಲೇನ, ಬರೀ ಹೊಳ ಮಳ ಇದ ಸೀರೆ ಉಡ್ತತಿದು ಅಂತಂದು ಆಚಾರ ಕಿಶಿತಾರ. ಹಾಗಾಗಿ ಒಮ್ಮೆ ಮುಟ್ಟಿದ್ದು ಒಮ್ಮೆ ಬಿಡಂಗಿಲ್ಲ ಹೆಣ್ಮಕ್ಳು ನಾವು. ಏನ ಗೊತ್ತೈತಿಲ್ಲ ನಿಮ್ಗೆ?
ಅಲ್ಲೇ ಮಂದಿ ಮಾತಾಡ್ತಾರೆ ಅಂತಂದ ನಾವು ಯಾಕೆ ಸೀರೆ ಕಟ್ಕೋಬೇಕು?
ಹ್ಞೂ, ಹೆಣ್ಮಕ್ಳದ್ದು ಪ್ರೆಸ್ಟೀಜ್ ಪ್ರಶ್ನೆ ಇದು.
ಒಟ್ಟು ಚಾ ಕೊಡ, ಒಂದು ಚುಮಾರಿ ತಿನ್ಕೋತ ಚಾ ಕುಡಿತೀನಿ, ಮಸ್ತ್ ಆಕತ್ತೆ. ಒಟ್ಟು ಚಾ ಇಡ್ಬೇಕಿಲ್ಲ.
ಏ ದ್ಯಾಸ ಅಲ್ಲಿ ನೋಡ್ರಿ, ಇಡ್ತೇನೆ ತಡ್ರಿ. ದೇವ, ನನಗೂ ಬಾಯ ನೀರು ಬರಕತ್ತು ನೋಡು. ಮಸ್ತಾಗ ನೋಡಿ ಚುಮ್ಮರಿ, ನಾನು ಹಾಕೋತೇನೆ ತಡಿ. ಒಂದು ಚುಮ್ಮರಿ, ಒಂದು ಗುಟಕ್ ಚಾ ಕುಡಿದ್ರಂಕರ ಏನೋ ಬೇಡ ನೋಡು, ಭಾರಿ ರುಚಿ ಆಕತಿ. ಏ ಚಾ ತಗೋರಿ. ಒಂದು ಚುಮ್ಮರಿ, ಒಂದು ಗುಟಕ್ ಚಾ, ಒಂದು ಚುಮ್ಮರಿ, ಒಂದು ಗುಟಕ್ ಚಾ. ಮಸ್ತ್ ಆಕತ್ ನೋಡು. ಇದ್ರ ಮುಂದೆ ಪಿಜ್ಜಾ ಬರ್ಗರ್ ಏನಿಲ್ಲ ನೋಡು. ಹಾಲು ಹಿಂಡ್ಕೊಂಬರ್ತೇನೆ, ಡೈರೆಕ್ಟ್ ಹೋಗಿ ಹಾಲು ಹಾಕಿ ಬರ್ಬೇಕು. ನಾನು ಹೋಗೋದು ಆಗೋದಿಲ್ಲ ನನಗೆ. ಎಲ್ಲಾರು ಹೋಗಿ ಕಟ್ಟಿ ಕುಂದ್ರಬೇಡ್ರಿ, ಮಾತು ಹೇಳ್ಕೊಂತ ಅವ್ನು ಹಾಕಿ ಬರ್ರಿ. ಡೈರೆಕ್ಟ್ ಹೋಗಿ ಕ್ಯಾನಿಗೆ ಹಾಕಿ ಕೊಡ್ತೇನೆ.
ಹ್ಞೂ ನೋ ಮಾರಾಯ, ಆತ್ ತಗೋ, ಕ್ಯಾನಿಗೆ ಹಾಕಿಡು, ಬಂದು ಹಾಕಿ ಬರ್ತೀನಿ.
ಹ್ಞೂ, ಅದ ನಾನು ಮತ್ತು ನಾ ಏನು ಹೋಗಿ ಹಾಕಿ ಬರೋದಿಲ್ಲ ನೋಡು. ಮತ್ತು ಕೆಲ ಹ್ಞೂ ಅಂದು ಹೋಗಿ ಎಲ್ಲಾರು ಕುಂತ್ರ ನಡಿತೈತಿ, ಹೋಗಿ ಹಾಕಿ ಬರ್ತಾ ಅಂದ್ರೆ ನಡೀದಿಲ್ಲ. ಬಂದು ಹಾಕಿ ಹೋರಿ, ಮತ್ತೆಲ್ಲರೂ ಯಾಕೆ ಕುಂದ್ರಿ, ನಂಗೆ ಚಿಂತಿಲ್ಲ. ನನಗೆ ಮಾತ್ರ ಹೋಗೋದಾಗೋದಿಲ್ಲ. ಮುಂಜಾನೆ ನಾನು ಹೋಗ್ಬೇಕು, ಸಂಜೆ ನಾಲ್ಕು ನಾನು ಹೋಗ್ಬೇಕು ಡೈರೆಕ್ಟ್ ಹಾಲು ಹಾಕಕ್ಕೆ.
ಹ್ಞೂ ನೋ ಮಾರಾಯ, ಹಾಕಿ ಬರ್ತೇನೆ ಬಿಡು. ಹಾಲು ಬೇಕಂದ್ರೆ ಡೈರೆ ಮುಚ್ಚುತ್ತಾನೆ, ಅಲ್ಲೇ ಕುಂತು ಬರ್ತೇನೆ ಆತ.
ಅಲ್ಲೇನು ಮಾಡಾರ? ವಸ್ತಿ ಹೋದೇನು ಕಸ ಹೊಡಕ್ಕೆ ಕುಂದ್ರಬೇಕಂತ ಮಾಡ್ರಿ ಅಲ್ಲೇ?
ಇಲ್ಲಿ ಏನು ಮಾತು ಮಾತು ಕೌಂಟ್ರ್ ಕೊಡ್ತೀನಿ ನೀನು? ಎಟ್ಟರ ಜಿಗ್ರದಿ ನೀನು, ಲಗ್ನ ಆಗಿ ಬಂದಾಗ ಹಿಂಗಿದ್ದಿದೆ ಇಲ್ಲ ನೀನು.
ನಿಮ್ಮದೆಲ್ಲ ಅವತಾರ ನೋಡಿ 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 ಸಾಕಾಗಿ, ಹಾಂ, ಅದಕ್ಕೆ ನಾನು ಹಿಂಗಾಗಿಬಿಟ್ಟೆ ನೋಡು. ಇನ್ನೊಂದು ಹಾಕ್ಲಂತ ಚುಮ್ಮರಿ?
ಬ್ಯಾಡೋ ಮರೆ, ಈಗ ಸಂಜೆ ಮುಂದೆ ರೊಟ್ಟಿ ಮಾಡಕ್ಕೆ ನಾ ಅನ್ನ ಸಾರನ?
8 ಗಂಟೆ ಅಲ್ಲಿ ಬಿಡ್ರಿ. ಈಗ ಚುಮ್ಮರಿ ತಿಂದಿರಿಲ್ಲ, ಯಾವ ಹೊಟ್ಟೆಲಿ ತಿಂತೀರಿ? ಅವಾಗ ಹೊಟ್ಟೆ ಹಸಿತು ಅಂತಂದು ಹೇಳ್ರಿ, ಇದನ್ನು ಮಾಡ್ಕೊಡ್ತೇನೆ. ಅನ್ನ ಮಜ್ಜಿಗೆ ಸಾರು ಮಾಡ್ಕೊಡ್ತೇನೆ, ತಿನ್ರಿ.
ನೀ ಮಾತಾಡೋದು ನೋಡಿದ್ರೆ ನೀ ಏನು ಯಾ ಮಜ್ಜಿಗೆ ಸಾರು ಮಾಡಂಗಿಲ್ಲ, ಅನ್ನ ಮಾಡಂಗಿಲ್ಲ, ಹೊಳ್ಳಿದ ಚುಮರಿನ ಹಾಕುವಂಗೆ ಆತಿ ನೀನು.
ಹ್ಞೂ, ನೋಡೋಣ ತಗೋರಿ. ಗಂಡ ಹೆಂಡತಿ ನಡುವ ನಡೆಯುವಂಥ ಕಾಮಿಡಿ ಸನ್ನಿವೇಶ ಹಾಕೇನ್ರಿ. ಎಲ್ಲರಿಗೂ ಇಷ್ಟ ಆಗೈತೆ ಅಂತಂದು ಅನ್ಕೊಳಕತ್ತೀನಿ. ದಯವಿಟ್ಟು ಇಷ್ಟು ದಿನ ನಾ ಕತೆಗಳನ್ನು ಹಾಕಿದ್ದಿಲ್ಲ ರೀ, ದಯವಿಟ್ಟು ದಯವಿಟ್ಟು ಕ್ಷಮೆ ಇರಲಿ ರೀ. ಇನ್ನು ಮುಂದೆ ನಾನು ಕಂಟಿನ್ಯೂ ಕತೆಗಳನ್ನು ಹಾಕ್ತೀನಿ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿ ನಮಗೆ. ಬರ್ತೇವೆ ರೀ, ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ಯಾವ ಥರ ಕತೆಗಳು ಬೇಕು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ನಾವು ಅದೇ ರೀತಿ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ ರೀ. ನಮಸ್ಕಾರ ರೀ.